ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ ನಾಲ್ಕು. ಪಾವನಾತ್ಮರು, ಪರಮಯೋಗಿ ಜನಸೇವ್ಯರು, ನಿಗಮ ಗೋಚರರು, ನಿತ್ಯ ನಿರ್ಗುಣರು, ನಿರಾವರಣರು, ನಿಶ್ಚಲಾನಂದ ಸ್ವರೂಪರು ಎನಿಸಿದ ಶ್ರೀ ಸಿದ್ಧಲಿಂಗಸ್ವಾಮಿಗಳು ರೋಣಿಖೇಡಾದಿಂದ ಹೊರಟು ಅನೇಕ ಭಕ್ತರನ್ನು ಉದ್ಧರಿಸುತ್ತಾ, ದಿವ್ಯ ಸ್ಥಳಗಳನ್ನು ಸಂದರ್ಶಿಸುತ್ತಾ, ಶಿವಧ್ಯಾನದಲ್ಲಿ ಮನಸ್ಸನ್ನು ಬೆರೆಸುತ್ತಾ, ಭಕ್ತಿಯಿಂದ ಭಜಿಸುವ ಭಕ್ತರಿಗೆ ಬೇಕಾದ ವರಗಳನ್ನು ದಯಪಾಲಿಸುತ್ತಾ, ಅಡಿಗಡಿಗೆ ಅನೇಕಾನೇಕ ಮಹಿಮೆಗಳನ್ನು ತೋರುತ್ತಾ, ಶಿವಧರ್ಮ ರಹಸ್ಯವನ್ನು ಎಲ್ಲ ಕಡೆಗೂ ಉಪದೇಶ ಮಾಡುತ್ತಾ, ಪರಶಿವ ಸ್ವರೂಪದಿಂದ ಸಂಚರಿಸುತ್ತಾ ಪವಿತ್ರವಾದ ಗೋದಾವರಿ ನದಿಯ ತೀರಕ್ಕೆ ಗುರು ಸಾರ್ವಭೌಮಲಿಂಗ ಮಹಾಸ್ವಾಮಿಗಳು ದಯಮಾಡಿಸಿದರು. ಗೋದಾವರಿಯು ಗಜಗಮನಿಯಾಗಿ ಹರಿಯುತ್ತಿದ್ದಳು. ಸಜ್ಜನರ ಮನಸ್ಸಿನಂತೊಪ್ಪುವ ನಿರ್ಮಲ ಸಲಿಲವು ನಿರಾತಂಕವಾಗಿ ಸಾಗಿತ್ತು. ತೀರದಲ್ಲಿಯ ತರುಗಳು ಕುಸುಮಗಳಿಂದಲೂ ಫಲಗಳಿಂದಲೂ ತುಂಬಿದ್ದವು. ತರುಲತೆಗಳಿಂದ ತುಂಬಿದ ಗೋದಾವರಿ ದಡವು ಲಿಂಗ ಪೂಜೆಗೆ ಬಹು ರಮಣೀಯವಾಗಿ ಕಂಡಿತು. ಸಿದ್ಧಲಿಂಗ ಮಹಾಸ್ವಾಮಿಗಳವರು ಗೋದಾವರಿ ನದಿಯಲ್ಲಿ ಮಿಂದು ಮಡಿಯುಟ್ಟುಕೊಂಡು ಪವಿತ್ರ ಸ್ಥಾನದಲ್ಲಿ ಲಿಂಗಾರ್ಚನೆಗೆ ಕುಳಿತರು. ಆನಂದದಿಂದ ಲಿಂಗಾರ್ಚನೆಯನ್ನೆಸಗಿ ಸುಪ್ರಸನ್ನ ಮುಖ ಮುದ್ರೆಯಿಂದ ಕುಳಿತಿರುವ ಕಾಲದಲ್ಲಿ ಅಲ್ಲಿಗೆ ಕೆಲವರು ಕುಚೋದ್ಯಗಾರರು ಸ್ನಾನಕ್ಕಾಗಿ ಬಂದು ಸ್ನಾನವನ್ನು ತೀರಿಸಿಕೊಂಡು ಸುಮ್ಮನೆ ಹೋಗಲಾರದೆ ದಡದಲ್ಲಿ ಕುಳಿತ ಮೃಡರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ತಲೆಯಲ್ಲಿಯ ಜಡೆಯನ್ನು, ಫಾಲದಲ್ಲಿ ಶೋಭಿಸುವ ವಿಭೂತಿಧಾರಿಯನ್ನು, ಕೊರಳಲ್ಲಿ ಶೋಭಿಸುವ ರುದ್ರಾಕ್ಷಿಯ ಮಾಲೆಯನ್ನು, ಉತ್ತಮಾಂಗದಲ್ಲಿ ಧರಿಸಿರುವ ಇಷ್ಟಲಿಂಗವನ್ನು, ಸರ್ವಾಂಗದಲ್ಲಿಯ ಭಸ್ಮೋಧೂಲವನ್ನು ಹೊದ್ದುಕೊಂಡಿರುವ ಕಾವ್ಯ ಶಾಟೆಯನ್ನು ಕಂಡು ಯಾರೋ ಶೈವ ತಾಪಸನ್ನು ಕುಳಿತಿರುವನೆಂದುಕೊಂಡು ಸಮೀಪಕ್ಕೆ ಬಂದು, ನಿನ್ನ ವೇಷಾದಿಗಳನ್ನು ಕಂಡರೆ ನೀನು ವೀರಶೈವ ಸ್ವಾಮಿ ಎಂದು ಕಂಡುಬರುತ್ತಿದೆ, ನೀನು ವೀರಶೈವ ಸ್ವಾಮಿಯೇ ಎಂದು ಕೇಳಿದರು. ಅದಕ್ಕೆ ಸ್ವಾಮಿಗಳು ಹೌದೆಂದು ಉತ್ತರ ಕೊಟ್ಟರು. ವೀರಶೈವರು ಜಂಗಮ ಶೇಷವನ್ನು ಲಿಂಗಕ್ಕೆ ಕೊಡುವ ಪರಿಪಾಠವಿದೆ ಎಂದು ಕೇಳಿದ್ದೇವೆ. ಇದು ನಿಜವಾಗಿದ್ದರೆ ದೋಷವಲ್ಲವೇ? ಎಂಜಲವು ಲಿಂಗಕ್ಕೆ ಸಲ್ಲಬಹುದೇ? ಎಂಜಲವು ದೇವರಿಗೆ ಅರ್ಪಿಸಬೇಕೇ ಎಂದು ಅವರು ಕೇಳಿ ನಗಹತ್ತಿದರು. ಮಹಾಸ್ವಾಮಿಗಳು ನಸುನಗುತ್ತಾ, ವೇದ ಆಗಮಗಳಲ್ಲಿ ಹೇಳಿರುವುದನ್ನು ನೀವು ಓದಿಕೊಂಡಿಲ್ಲವೇ? ಶಿವಾಗಮಗಳಲ್ಲಿ ಹೇಳಿರುವುದೇನೆಂದರೆ ಜಂಗಮ ಶೇಷವೇ ಲಿಂಗಕ್ಕೆ ಸುಪ್ರಸಾದವು. ಯಾರು ಜಂಗಮಕ್ಕೆ ಮೊದಲು ಕೊಡದೆ ಲಿಂಗಕ್ಕೆ ಅರ್ಪಿಸುವನೋ ಅವನು ಮಹಾಪಾಪಿಯಾಗುತ್ತಾನೆ. ಲಿಂಗಕ್ಕೂ ಜಂಗಮಕ್ಕೂ ಭೇದವನ್ನು ಕಲ್ಪಿಸಬಾರದು. ಜಂಗಮನ ಸ್ವರೂಪವನ್ನು ಬಣ್ಣಿಸುವುದು ಯಾರಿಂದಲೂ ಶಕ್ಯವಿಲ್ಲ. ಶಿವನಿಗೊಬ್ಬನಿಗೆ ಜಂಗಮದ ಮಹಿಮೆಯು ತಿಳಿದಿರುವುದು. ಕೇಳಿರಿ, ಪರಶಿವನೇ ಚರವೆಂತಲೂ ಅಚರವೆಂತಲೂ ಎರಡೂ ರೂಪದಿಂದ ಪರಿಶೋಭಿಸುತ್ತಿರುವನು. ಇದರಲ್ಲಿ ಹಿರಿದು ಕಿರಿದೆಂಬ ಭಾವನೆಯೇ ಇಲ್ಲವು. ಅದು ನಿಮಿತ್ತಂ ಜಂಗಮೋಚ್ಛಿಷ್ಟಂ ವರಮಹಾಲಿಂಗಕ್ಕೆ ಕೊಟ್ಟು ಸೇವಿಸಬೇಕು. ಲಿಂಗ ಪ್ರಸಾದದಿಂದ ಫಲ ಪದವಿಗಳು ದೊರೆತರೂ ಭವಾಬ್ದಿಯಿಂದ ಬಿಡುಗಡೆಯನ್ನು ಪಡೆಯಬೇಕಾದರೆ ಜಂಗಮದ ಶೇಷವನ್ನು ಲಿಂಗಕ್ಕೆ ಕೊಟ್ಟು ಆನಂದದಿಂದ ಭುಂಜಿಸಬೇಕೆಂದು ಶಿವನೇ ಸ್ವಚ್ಛಂದವಾಗಿ ಲಲಿತ, ಭೈರವಿ ಮೊದಲಾದವುಗಳಲ್ಲಿ ಹೇಳಿದ್ದಾನೆ.
ವ್ರತಗಳಲ್ಲಿ ಜಂಗಮ ಪೂಜೆಯೇ ಶ್ರೇಷ್ಠವು. ದರ್ಶನದಲ್ಲಿ ಜಂಗಮ ದರ್ಶನವೇ ಅತ್ಯಂತ ಫಲದಾಯಕವು. ಜಂಗಮ ಪ್ರಸಾದವನ್ನೇ ನಾನು ಅತಿ ಪ್ರೇಮದಿಂದ ಸೇವಿಸುವೆನು. ಜಂಗಮ ಪಾದೋದಕವೇ ನನಗೆ ಪವಿತ್ರ ಮಜ್ಜನವೆಂದು ಸ್ಕಾಂದ ಪುರಾಣದಲ್ಲಿ ಶಿವನು ಷಣ್ಮುಖನಿಗೆ ಹೇಳಿರುವನು. ಚರಪಾದಭಿಸಜ ಜಲದಭಿಷೇಕವೇ ನನಗೆ ಅಧಿಕವು. ಜಂಗಮನ ಪಾದಾಂಬುಜವಿಲ್ಲದೆ ನನ್ನನ್ನು ಪೂಜಿಸುವುದು ನಿಜವಾಗಿಯೂ ನನಗೆ ಸೇರುವುದಿಲ್ಲವು. ಜಂಗಮ ಶೇಷಮಂ ಬಿಟ್ಟು ಕೇವಲ ಲಿಂಗ ಪೂಜಾದಿಗಳನ್ನು ಮಾಡಿದೊಡೆ ವಸ್ತ್ರಾಲಂಕಾರಗಳಿಂದ ಶವವನ್ನು ಶೃಂಗರಿಸಿದಂತಾಗುವುದು. ಚರಲಿಂಗಶೇಷವೇ ಲಿಂಗಕ್ಕೆ ಚೇತನವು. ಅದರಿಂದ ಚರಶೇಷವಿಲ್ಲದಿರೆ ಲಿಂಗಕ್ಕೆ ಚೈತನ್ಯವೇ ಇಲ್ಲವು. ಅದು ಕಾರಣ ಜಂಗಮ ಶೇಷವನ್ನು ಹರುಷದಿಂದ ನಾನು ಸೇವಿಸುವೆನೆಂದು ಶಿವನು ಹೇಳಿದ ವಿಷಯವನ್ನು ವೇದವ್ಯಾಸನು ಜೈಮಿನಿಗೆ ಹೇಳಿದ್ದಾನೆ. ಇದಕ್ಕೊಂದು ದೃಷ್ಟಾಂತವನ್ನು ಹೇಳುವೆನು, ಕೇಳಿರಿ. ಕೈಲಾಸದಲ್ಲಿ ಶಿವನು ಒಡ್ಡೋಲಗದಲ್ಲಿ ಕುಳಿತಿರುವ ಸಮಯದಲ್ಲಿ ಸೂತ್ರಿಕನೆಂಬ ಗಂಧರ್ವರಾಜನು ಬಂದು ಭಕ್ತಿಯಿಂದ ವಂದನೆಯಂ ಮಾಡಿ, ದೇವಾ ಪರಮೇಶ್ವರನೇ, ಲಿಂಗಕ್ಕೆ ಜಂಗಮದ ಶೇಷವು ಸಲ್ಲುವುದೋ ಸಲ್ಲಲಾರದೋ ಎಂದು ಕೇಳಲು ಶಿವನು ಸಿಟ್ಟಿಗೆದ್ದು, ಎಲೈ ಗಂಧರ್ವನೇ, ನೀನು ನುಡಿದ ವಾಗ್ದೋಷದಿಂದಲೂ ಸಂಶಯದಿಂದಲೂ ನೀನು ಈ ಪ್ರಶ್ನೆ ಕೇಳಿದ ಕಾರಣ ನಿನಗೆ ಸೂಕರ ಜನ್ಮವು ಪ್ರಾಪ್ತವಾಗಲಿ, ನೀನು ಹಂದಿಯಾಗಿ ಹುಟ್ಟೆಂದು ಶಾಪ ಕೊಟ್ಟನು. ಅದಕ್ಕೆ ಆ ಗಂಧರ್ವರಾಜನು ಅಂಜಿ ನಡುಗುತ್ತಾ, ದೇವಾ ಸರ್ವೇಶ್ವರ, ಅರಿಯದೆ ಮಾತನಾಡಿದೆನು, ನನ್ನ ಅನಂತ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕು. ತಂದೆಯೇ, ಹಂದಿಯಾದ ನನಗೆ ವಿಮೋಚನೆಯು ಹೇಗಾಗುವುದು, ಅದನ್ನು ಹೇಳಬೇಕು ಎಂದು ಪ್ರಾರ್ಥಿಸಿಕೊಂಡನು. ಅದನ್ನು ಕೇಳಿ ಪರಶಿವನು, ನೀನು ಹಂದಿಯಾಗಿರುವ ಕಾಲದಲ್ಲಿ ನಿನಗೆ ಜಂಗಮಶೇಷವು ಎಂದು ದೊರಕುವುದೋ ಆಗ ನೀನು ಹಂದಿಯ ಜನ್ಮಮಂ ನೀಗಿ ಗಂಧರ್ವನಾಗುವೆ, ಹೋಗು ಎಂದು ಹೇಳಿ ಕಳುಹಿಸಿಕೊಟ್ಟನು. ಗಂಧರ್ವನು ಹಂದಿಯಾದನು. ಗಂಧರ್ವನು ಹಂದಿಯಾಗಿ ಹುಟ್ಟಿ ಅನೇಕ ದಿನಗಳ ಪರ್ಯಂತರ ತಿರುಗುತ್ತಿರಲು ಒಂದು ದಿನ ಗಣಾರಾಧನೆಯು ನಡೆದು ಜಂಗಮರು ಊಟ ಮಾಡಿದ ಎಲೆಗಳನ್ನು ಚೆಲ್ಲುತ್ತಿದ್ದರು. ಆ ವೇಳೆಯಲ್ಲಿ ಆ ಹಂದಿಯು ಆಹಾರಕ್ಕಾಗಿ ಅಲೆಯುತ್ತಾ ಅಲ್ಲಿಗೆ ಬಂದು ಜಂಗಮರು ಪ್ರಸಾದ ಸೇವಿಸಿ ಬಿಟ್ಟಿದ್ದ ಎಲೆಗಳನ್ನು ಕಂಡು ಅದನ್ನು ನೆಕ್ಕುತ್ತಿರಲು ಅದರಲ್ಲಿಂದ ಜಂಗಮಶೇಷವು ಹಂದಿಗೆ ದೊರೆಯಿತು. ಅದನ್ನು ಸೇವಿಸಿದಾಕ್ಷಣವೇ ಆ ಹಂದಿಯ ಜನ್ಮ ಕಳೆದು ಗಂಧರ್ವನು ದಿವ್ಯ ಶರೀರಧಾರಿಯಾದನು. ಜನರು ಇದನ್ನು ಕಂಡು ಅಚ್ಚರಿಯಾಗಿ ಗಂಧರ್ವನಿಗೆ ವಿಷಯ ಕೇಳಲು ಆ ಗಂಧರ್ವನು ಸಾಧ್ಯಂತವನ್ನು ಅವರಿಗೆ ಹೇಳಿ ಜಂಗಮಶೇಷದ ಮಹಿಮೆಯನ್ನು ಕೊಂಡಾಡುತ್ತಾ ಕೈಲಾಸಕ್ಕೆ ತೆರಳಿದನು. ಮುಂದೆ ಅದೇ ಗಂಧರ್ವನು ಹರನ ಸಾಮೀಪ್ಯವನ್ನು ಹೊಂದಿ ಜಂಗಮಶೇಷ ಪ್ರಸಾದ ಮಹಿಮೆಯಿಂದ ಗಣವರನಾಗಿ ಇರುತ್ತಾ ಸರ್ವಕಾಲವೂ ಕೈಲಾಸಪತಿ ಸದಾಶಿವನನ್ನು ಸೇವಿಸುತ್ತಿದ್ದನು. ಕಾಳಹಸ್ತಿ ಎಂಬ ಕ್ಷೇತ್ರದಲ್ಲಿ ಕಣ್ಣಪ್ಪ ದೇವನು ಶಿವಲಿಂಗಕ್ಕೆ ತಾನು ತಿಂದು ಸವಿ ನೋಡಿದ ಪದಾರ್ಥವನ್ನು ಕೊಡಲು ಪರಶಿವನು ಅದನ್ನು ಸೇವಿಸುತ್ತಿದ್ದನು.
ಚೋಳಿಯಕ್ಕನೆಂಬ ಶಿವಶರಣೆಯು ತಾನು ಉಂಡುದುದನ್ನು ಶಿವನಿಗೆ ಕೊಟ್ಟಳು. ಅದನ್ನು ಪರಶಿವನು ಭುಂಜಿಸಿದನು. ಅದೂ ಅಲ್ಲದೆ ಮಾದಾರ ಚೆನ್ನಯ್ಯನು ಉಂಡು ರುಚಿ ನೋಡಿದ ಮಿಕ್ಕ ಅಂಬಲಿಯನ್ನು ಶಿವನು ಅತ್ಯಂತ ಪ್ರೇಮದಿಂದ ಸವಿಯುತ್ತಿದ್ದನೆಂಬುದನ್ನು ಪುರಾಣಗಳಿಂದ ತಿಳಿದುಕೊಂಡಿಲ್ಲವೇ ನೀವು? ಹೀಗೆ ಕೇಳಬಾರದು. ಜಂಗಮಶೇಷವೇ ಶಿವ ಸುಪ್ರಸಾದವು. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯು ಅವರಿಗೆ ಬೋಧಿಸಿದರು. ಅದಕ್ಕೆ ಆ ಜನರು ಸಮ್ಮತಿಸದೆ ಹಿಂದಿನ ಸಂಗತಿಗಳನ್ನು ಹೇಗೆ ನಂಬುತ್ತಾ ಹೋಗುವುದು? ಶಿವನೇ ಈ ರೀತಿಯಿಂದ ಹಿಂದಕ್ಕೆ ಹೇಳಿದ್ದರೆ ಇಂದೇಕೆ ಹೇಳಬಾರದು? ಈಗ ಶಿವನೇ ಬಂದು ಹೇಳಿದರೆ ನೀವು ಹೇಳಿದುದೆಲ್ಲ ನಿಜವೆಂದು ಒಪ್ಪಿಕೊಳ್ಳುವೆವು ಎಂದೆನ್ನಲಾಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಪ್ಪಿಕೊಂಡು, ಅಂದು ಹೇಳಿದ ಶಿವನೇ ಇಂದಿಗೂ ಹೇಳುವನು, ನಮ್ಮೊಂದಿಗೆ ನೀವು ನಡೆಯಿರಿ ಎಂದು ಅವರೆಲ್ಲರಂ ಕರೆದುಕೊಂಡು ತ್ರ್ಯಂಬಕೇಶ್ವರನ ಗುಡಿಗೆ ಲಘುಬಗೆಯಿಂದ ಸ್ವಾಮಿಯು ಬರುತ್ತಿದ್ದರು. ಗುಡಿಗೆ ಬಂದು ತ್ರಿಯಂಬಕನ ಲಿಂಗದ ಎದುರಿನಲ್ಲಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ನಿಂತುಕೊಂಡು, ಹೇ ಗಿರಿಜಾಪತೆ ಶಂಭುವೇ, ಜಂಗಮದ ಪ್ರಸಾದವನ್ನು ಲಿಂಗಕ್ಕೆ ಕೊಡುವುದೇ ಅಥವಾ ಕೊಡಬಾರದೆ ಎಂಬುದನ್ನು ಹೇಳಿ ಈ ಜನರ ಸಂಶಯವನ್ನು ಪರಿಹರಿಸಬೇಕು ಎನ್ನಲು ಲಿಂಗದಿಂದ ಪ್ರಣವನಾದವು ಹೊರಟು ದಿಗಂತಗಳನ್ನು ತುಂಬತೊಡಗಿತು. ಭಯಂಕರ ಶಬ್ದವಾಗ ಹತ್ತಿತು. ಶಿವಲಿಂಗದಿಂದ ಶಿವನಾದವು ಹೊರಟು ಲಿಂಗಕ್ಕೆ ಜಂಗಮಶೇಷವು ಹಿತವಾದುದು, ಚೇತನವಾದುದೂ ಹೌದು. ಜಂಗಮಶೇಷವು ಲಿಂಗಕ್ಕೆ ಸಲ್ಲುತ್ತದೆ ಎಂಬ ನಾದ ದಿಗಂತಕ್ಕೂ ಪ್ರತಿಧ್ವನಿಸ ಹತ್ತಿತು. ಲಿಂಗದಿಂದ ಹೊರಟ ಈ ಸತ್ಯ ನುಡಿಗಳನ್ನು ಕೇಳಿ ಅವರೆಲ್ಲರೂ ದಂಗು ಬಡಿದು ಅತ್ಯಾಶ್ಚರ್ಯದಿಂದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಪದ್ಮಗಳಿಗೆ ಎರಗಿ ಕ್ಷಮೆ ಬೇಡಿಕೊಂಡು, ದೇವಾ, ಶಿವಯೋಗಿ ಶ್ರೇಷ್ಠನೇ, ನಿನ್ನಂತೆ ಲಿಂಗವನ್ನು ಮಾತನಾಡಿಸಿದವರು ಈ ಭೂಮಿಯಲ್ಲಿ ಯಾರಿರುವರು? ಹಿಂದಿನ ಕಾಲದಲ್ಲಿ ಅನೇಕ ಶಿವಶರಣರು ಲಿಂಗವನ್ನು ಮಾತನಾಡಿಸಿದ್ದರೆಂದು ಕೇಳಿದ್ದೆವು. ಬಾಹೂರ ಬೊಮ್ಮಯ್ಯನು ಜೋಳದ ರಾಶಿಯಲ್ಲಿ ಶಿವನನ್ನು ನುಡಿಸಿದನು ಮತ್ತು ಮುದನೂರ ದಾಸಯ್ಯನು ರಾಮೇಶ್ವರ ಲಿಂಗವನ್ನು ಮಾತನಾಡಿಸಿದನು. ಭಕ್ತಿ ಭಂಡಾರಿಯಾದ ಬಸವೇಶ್ವರನು ಕೂಡಲ ಸಂಗಮೇಶ್ವರನನ್ನು ಕರೆದು ಮಾತನಾಡಿಸಿದನು. ಕಿನ್ನರಿಯ ಬೊಮ್ಮಯ್ಯನು ಕಲ್ಯಾಣದಲ್ಲಿ ತ್ರಿಪುರಾಂತಕೇಶ್ವರನನ್ನು ಮಾತನಾಡಿಸಿದನೆಂದು ಕೇಳಿದ್ದೆವು. ವಾಗೀಶನು ತಿರುವಾಲೂರಿನಲ್ಲಿ ಬ್ರಹ್ಮೇಶ್ವರನನ್ನು ಮಾತನಾಡಿಸಿದನೆಂದು ಕೇಳಿದ್ದೆವು. ಇದೂ ಅಲ್ಲದೆ ಪರಮ ಸೌಂದರನೆಂಬೆಣ್ಣನು ತನ್ನ ವನಿತೆ ಪರವೆಯ ವಿಲಸಿತೋತ್ತುಂಗ ಸ್ತನದೊಳು ಕುಚಶಂಕರ ಎಂದು ಪ್ರಾರ್ಥಿಸುತ್ತಾ ಆಕೆಯ ಮೊಲೆಯೇ ಪೀಠವು, ಚೂಚಕವೇ ಬಾಣವೆಂದು ಭಾವಿಸಿ ಸ್ತನಶಂಕರ ಎಂದು ಸ್ತೋತ್ರ ಮಾಡಲು ಭಕ್ತಪ್ರಿಯನಾದ ಶಿವನು ಆಕೆಯ ಮೊಲೆಯಲ್ಲಿಯೇ ಪ್ರಕಟನಾಗಿ ಅವನು ಕೂಡ ಮಾತನಾಡಿದನು. ಈ ಅನೇಕಾನೇಕವಾದ ಅತ್ಯದ್ಭುತಗಳಾದ ಲೀಲೆಗಳನ್ನು ಪುರಾಣಗಳಲ್ಲಿ ಕೇಳಿದ್ದೆವು. ಪ್ರತ್ಯಕ್ಷವಾಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ತ್ರ್ಯಂಬಕೇಶ್ವರನನ್ನು ಮಾತನಾಡಿಸಿ ಅವನಿಂದ ಉತ್ತರವನ್ನು ಕೊಡಿಸಿದ್ದು ಅಗಾಧ ಮಹಿಮೆಯು. ಜಗತ್ತಿನಲ್ಲಿ ಮಹಾತ್ಮರಿಗೆ ಯಾವುದು ಅಸಾಧ್ಯವಾದದ್ದು ಇರುವುದು. ಇಂಥ ಮಹಾತ್ಮರನ್ನು ಕಂಡು ನಮ್ಮ ಜನ್ಮವು ಸಾರ್ಥಕವಾಯಿತು.
ನೀವು ಶಿವಯೋಗಿ ಶಿಖಾಮಣಿಗಳಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಾಕ್ಷಾತ್ ಶಿವಸ್ವರೂಪರೇ ಸರಿ ಎಂದು ಸಕಲ ಸದ್ಭಕ್ತರು ಜಯ ಜಯ ಉಘೇ ಉಘೇ ಎಂದು ಜಯಘೋಷ ಮಾಡಿ ಭಕ್ತಿಯಿಂದ ವಂದನೆಗೈದು ಕೃಪೆಯಂ ಬೇಡಿಕೊಳ್ಳಲು ಸದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಸಕಲರಿಗೂ ಶುಭಾಶೀರ್ವಾದವನ್ನು ಮಾಡುತ್ತಾ ಶಿವಮಹಿಮೆಯನ್ನು ಎಲ್ಲರಿಗೂ ಬೋಧಿಸುತ್ತಾ ಅವರೆಲ್ಲರನ್ನೂ ಕಳುಹಿಸಿ ತಾವು ಗೋದಾವರಿ ನದಿಯ ತೀರದಲ್ಲಿ ಕುಳಿತರು. ಅಂತಕಾಂತಕನು ಅಗಣಿತಾನಂದ ಸಮುದ್ರನು ಜಗದಂತರ್ಯಾಮಿ ಆಗಿ ಸಕಲ ಜಗಭರಿತನೂ ಆದ ಶ್ರೀ ಸಿದ್ಧಲಿಂಗ ಶಿವಯೋಗಿ ಕುಲತಿಲಕನು ಲಿಂಗ ಪೂಜೆಯನ್ನು ತೀರಿಸಿಕೊಂಡು ತನ್ನ ಮನಸ್ಸನ್ನು ಶಿವಧ್ಯಾನ ಯೋಗದಲ್ಲಿ ವಿಲೀನಗೊಳಿಸಿ ಬಾಹ್ಯವನ್ನು ಅರಿಯದೆ ಪರವಶೀಭೂತನಾಗಿ ಪರಮಾನಂದದಿಂದ ಒಪ್ಪುತ್ತಾ ಇರುವ ಕಾಲದಲ್ಲಿ ಇಬ್ಬರು ತುರುಷ್ಕ ರಾಜರು ತಮ್ಮೊಳಗೆ ಕಲಹ ಮಾಡುತ್ತಾ ಯುದ್ಧಕ್ಕನುವಾಗಿ ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂದು ಕಾದುತ್ತಿರಲು ಅವರಲ್ಲೊಬ್ಬ ರಾಜನು ಸೋತು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ವೈರಿಯಿಂದ ತಪ್ಪಿಸಿಕೊಂಡು ಕಂಗೆಟ್ಟು ಓಡುತ್ತಾ ತಲ್ಲಣಗೊಂಡು ಬರುತ್ತಾ ಗೋದಾವರಿ ನದಿ ತಟದಲ್ಲಿ ಧ್ಯಾನಮಗ್ನನಾಗಿ ಕುಳಿತಂಥ ಪರಶಿವ ಸ್ವರೂಪಿಗಳು ಮಹಾತಪಸ್ವಿಗಳೂ ಆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಕಂಡು ಅವರಿಗೆ ನಮಸ್ಕರಿಸಿ ಇಂಥ ಯತಿಗಳಿಗೆ ಶರಣು ಹೊಕ್ಕರೆ ಸಕಲ ಸಂಕಟಗಳು ಸರಿದು ಹೋಗುವುವು ಎಂದು ನಿಶ್ಚಯಿಸಿ ಮನದ ದುಗುಡವನ್ನು ಬಿಟ್ಟು ಮೃಡ ಸ್ವರೂಪಿಗಳ ಅಡಿದಾವರೆಗಳಲ್ಲಿ ತನ್ನ ಶಿರವನ್ನು ಇಟ್ಟು ಕಡು ಭಕ್ತಿಯಿಂದ ಕುಳಿತು ಬಿಟ್ಟನು. ಅಷ್ಟರಲ್ಲಿ ಗೆದ್ದ ಅರಸನು ಇವರನ್ನು ಬೆಂಬತ್ತಿ ಹುಡುಕುತ್ತಾ ಕೊಲ್ಲಬೇಕೆಂದು ಕತ್ತಿಯನ್ನು ಹಿರಿದು ಹಲ್ಲು ಕಡಿಯುತ್ತಾ ತನ್ನ ಸಂಗಡಿಗರೊಡನೆ ಅಲ್ಲಿಗೆ ಬಂದು ಯತಿಯ ಸಮೀಪದಲ್ಲಿ ತನ್ನ ವೈರಿ ರಾಜನು ಕುಳಿತಿರುವುದನ್ನು ಕಂಡು ಅತಿ ಕೋಪದಿಂದ ತನ್ನ ಖಡ್ಗವನ್ನು ಝಳಪಿಸಿ ಅವನ ಶಿರಸ್ಸಿಗೆ ಹೊಡೆದನು. ತಲೆ ಹರಿಯಿತು, ರಕ್ತ ಚಿಮ್ಮಿತು, ರುಂಡ ಮುಂಡಗಳು ಬೇರಾದವು. ಇದನ್ನು ನೋಡಿ ಹಗೆಯನ್ನು ಕೊಂದೆನೆಂದು ಹರ್ಷಪಡುತ್ತಾ ಅವನು ಎಡಬಲವ ನೋಡಲು ಅಲ್ಲಿಯೇ ಯತಿರಾಜನೊಬ್ಬನು ಯಾವುದನ್ನೂ ಅರಿಯದೆ ಬಾಹ್ಯ ಪ್ರಜ್ಞೆ ಇಲ್ಲದೆ ನಿಶ್ಚಲನಾಗಿ ಕುಳಿತಿರುವುದನ್ನು ಕಂಡು ಈತನೇ ಲೋಕಗುರು ಪರಮಪಾವನ ಮೂರ್ತಿ ಶಿವನೆಂದು ಭಯಭಕ್ತಿಯಿಂದ ಸ್ತುತಿಸತೊಡಗಿದನು. ಆಗ ಜ್ಞಾನಿಗಳ ಭಾವಗಮ್ಯನೆನಿಸುವ ನಿರ್ಮಲ ಚಿದಾನಂದ ನಿಧಿ ಸಿದ್ಧಲಿಂಗ ಯತಿರಾಜನು ಕಣ್ತೆರೆದು ನೋಡಿ ಸ್ತುತಿಸುವ ರಾಜನಂ ಹತನಾದ ಪುರುಷನಂ ಕಂಡು ಸಮಸ್ತ ವಿಷಯವಂ ತಮ್ಮ ಜ್ಞಾನದೃಷ್ಟಿಯಿಂದ ಗ್ರಹಿಸುತ್ತಾ ತಮ್ಮ ಕೃಪಾದೃಷ್ಟಿಯನ್ನು ಆ ಹತನಾಗಿ ಬಿದ್ದವನ ಮೇಲೆ ಬೀರಲು ಬೇರೆ ಬೇರೆಯಾಗಿ ಬಿದ್ದಿದ್ದ ಆತನ ರುಂಡ ಮುಂಡಗಳು ಸ್ವಾಮಿಯ ಕೃಪಾದೃಷ್ಟಿಯಿಂದ ಹೊಂದಿಕೊಂಡವು. ಮೈಯಲ್ಲಿಯ ನಾಡಿಗಳು ಆಡಹತ್ತಿದವು. ಚೈತನ್ಯವು ಮೊಳೆಯಿತು, ಪ್ರಾಣವು ಕಳೆ ಏರಿತು, ಆತ್ಮವು ಬೆಳೆಯಿತು, ಶರೀರವು ಕಾಂತಿಯನ್ನು ತಳೆಯಿತು, ಕಣ್ಣಿನ ಕಾಂತಿಯು ಹೊಳೆಯಿತು. ಕ್ಷಣಾರ್ಧದಲ್ಲಿ ಅವನು ಜೀವ ಕಳೆದುಂಬಿ ಶಿವಶಿವ ಎಂದು ಎದ್ದು ಕುಳಿತನು. ಅದನ್ನೆಲ್ಲ ನೋಡುತ್ತಿದ್ದ ಗೆದ್ದ ರಾಜನು ಗಡಗಡನೆ ನಡುಗಿ ಕಣ್ಣೀರು ಸುರಿಸುತ್ತಾ, ಇಂಥ ಯತಿವರನ ಸನ್ನಿಧಿಯಲ್ಲಿಯೇ ನಾನು ಭಯಂಕರ ಕಂಗೊಲೆಯನ್ನು ಎಸಗಿದೆನಲ್ಲ, ನನಗಾವ ಶಾಪವು ಸಿದ್ಧವಾಗಿರುವುದೋ ಏನೋ ಎಂದು ಭಯಪಟ್ಟು, ದೇವಾಯತಿರಾಜನೇ, ಸಾಕ್ಷಾತ್ ನೀನು ಶಿವನೇ, ನನ್ನನ್ನು ಕ್ಷಮಿಸು, ನಾನು ನೀಚನು, ಪರಮ ಪಾಪಿಯು, ಇವನನ್ನು ಕೊಂದವನು ನಾನೇ, ಮಹಾಪಾಪಿಯು, ನನಗಾವ ಶಿಕ್ಷೆಯನ್ನು ಮಾಡುವಿರಿ ಎಂದು ಬೇಡಿಕೊಂಡನು. ಅದಕ್ಕೆ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ನಸುನಗುತ್ತಾ, ಇನ್ನು ಮೇಲೆ ಇವನೊಡನೆ ನೀನು ಹಗೆತನ ಮಾಡಕೂಡದು, ಏಕೆಂದರೆ ಇವನಿಗೆ ಮರುಜನ್ಮವೂ ಪ್ರಾಪ್ತವಾಗಿರುವುದು. ನೀವಿಬ್ಬರೂ ವೈರತ್ವವನ್ನು ಬಿಟ್ಟು ಸಹಕಾರದಿಂದಲೂ ಶಾಂತಿಯಿಂದಲೂ ಕೂಡಿಕೊಂಡು ಪರಸ್ಪರ ಗೆಳೆಯರಾಗಿ ಬಾಳಬೇಕು, ಇದುವೇ ನಮ್ಮ ಇಚ್ಛೆ ಎಂದು ಆಶೀರ್ವದಿಸಲು ಅವರಿಬ್ಬರೂ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಅಪ್ಪಣೆಯಂತೆ ನಡೆದುಕೊಳ್ಳುವೆವೆಂದು ಒಬ್ಬರಿಗೊಬ್ಬರು ಆಲಂಗಿಸಿ ಹಸ್ತಾಂದೋಲನ ಮಾಡಿ ಮಹಾಸದ್ಗುರುವರನ ಮಹಿಮೆಯನ್ನು ಹೊಗಳುತ್ತಾ ಹೊರಟು ಹೋದರು. ಪತಿತರನ್ನು ಪಾವನಗೊಳಿಸುವುದು, ದುಷ್ಟರನ್ನು ಶಿಷ್ಟರನ್ನಾಗಿಸುವುದು, ದುರ್ಮಾರ್ಗಿಗಳನ್ನು ಸನ್ಮಾರ್ಗಕ್ಕೆ ತರುವುದು, ತನ್ಮೂಲಕ ಜಗತ್ತಿನಲ್ಲಿ ಸತ್ಯವನ್ನು ಸ್ಥಾಪಿಸುವುದು, ಧರ್ಮವನ್ನು ಉಜ್ವಲಗೊಳಿಸುವುದು, ನೀತಿಯನ್ನು ಬೆಳೆಯಿಸುವುದು ಮಹಾತ್ಮರ ಕರ್ತವ್ಯವಾಗಿರುವುದಲ್ಲವೇ? ಅದೇ ಜಗತ್ ಕಲ್ಯಾಣದ ಕಾರ್ಯವನ್ನು ನಮ್ಮ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಮಾಡಹತ್ತಿದರು. ಗೋದಾವರಿಯ ತೀರದಿಂದ ಹೊರಟು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಲ್ಲಲ್ಲಿ ಸಂಚರಿಸುತ್ತಾ ಸಹ್ಯಾದ್ರಿಯ ಸೀಮೆಯನ್ನು ಪ್ರವೇಶ ಮಾಡಿ ಅಲ್ಲಿರುವ ಗೋಕರ್ಣ ಮಹಾಕ್ಷೇತ್ರಕ್ಕೆ ದಯಮಾಡಿಸಿದರು. ಸುಕ್ಷೇತ್ರ ಗೋಕರ್ಣಾಧಿಪತಿ ಮಹಾಬಲೇಶ್ವರನು ಭಕ್ತೇಷ್ಟಪ್ರದನಾಗಿ ಗೋಕರ್ಣವನ್ನೇ ಭೂ ಕೈಲಾಸವನ್ನಾಗಿ ಮಾಡಿ ವಿರಾಜಿಸುತ್ತಿರುವನು. ಇಂಥ ಮಹಾಬಲೇಶ್ವರನ ಮಸ್ತಕದಿಂದ ಉದಯಿಸಿ ಕೃಷ್ಣವೇಣಿ ಎಂಬ ಹೆಸರನ್ನು ತಳೆದು ಹರಿಯುತ್ತಿರುವ ಪವಿತ್ರ ಜಲವನ್ನು ಕಂಡು ಆನಂದಭರಿತರಾಗಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಆ ಲಿಂಗವನ್ನು ಏರಿ ತಮ್ಮ ಪಾದಗಳನ್ನು ಅಲ್ಲಿಯೇ ತೊಳೆದುಕೊಂಡು ಮುಖ ಪ್ರಕ್ಷಾಳನಂಗೈದು ತಮ್ಮ ಲಿಂಗದೇವನಿಗೆ ಅಭಿಷೇಕ ಮಾಡುತ್ತಿದ್ದರು. ಇದೇ ವೇಳೆಯಲ್ಲಿ ಪೂಜಾರಿಗಳು ಬಂದು ಇದನ್ನೆಲ್ಲವೂ ಕಂಡು ಸಿಟ್ಟಿನಿಂದ, ಎಲವೋ, ನೀನು ಸೊಕ್ಕಿನಿಂದ ದೇವರ ಮಸ್ತಕವನ್ನು ಅಡರಿ ನಿನ್ನ ಅಡಿಗಳನ್ನು ತೊಳೆಯಬಹುದೇ? ನಿನ್ನ ಮುಖವನ್ನು ತೊಳೆಯುತ್ತಾ ಮುಕ್ಕಳಿಸಬಹುದೇ? ಇದು ಎಂಜಲವಾಗುವುದಿಲ್ಲವೇ? ಇದೆಲ್ಲವೂ ನಿನಗೆ ತಿಳಿಯುವುದಿಲ್ಲವೇ? ನೀನು ಒಳಗೆ ಬರುವುದನ್ನು ಯಾರೂ ನೋಡಲಿಲ್ಲವೇ? ನೋಡಿ ತಡೆಯಲಿಲ್ಲವೇ? ನಡೆಯಾಚೆಗೆ ಅನಾಚಾರಿ ಎಂದು ಗದರಿಸಿ ಹೊರಗೆ ನೂಕಿದರು. ಮಹಾಸ್ವಾಮಿಗಳವರು, ಈ ಕಲುಷ ಹೃದಯದ ಅಧಮ ಪೂಜಾರಿಗಳು ಶಿವರಹಸ್ಯವನ್ನೇನು ಬಲ್ಲರು ಎಂದು ಮನದಲ್ಲಿಯೇ ನುಡಿಯುತ್ತಾ ದೂರದ ಗಿಡದಡಿಯಲ್ಲಿ ಕುಳಿತು ಮೃಡ ಅಂದ್ರೆ ಶಿವ ಧ್ಯಾನದಲ್ಲಿ ಮಗ್ನರಾದರು. ಒಳಗೆ ಬಂದು ಪೂಜಾರಿಗಳು ಶಿವಲಿಂಗವನ್ನು ಶುದ್ಧಗೊಳಿಸಬೇಕೆಂದು ನೋಡುತ್ತಿರಲು ಲಿಂಗದ ಶಿರದ ಗಂಗೆಯು ಬತ್ತಿ ಹೋಗಿದ್ದಿತು, ಹಸಿಯು ಆರಿ ಹೋಗಿದ್ದಿತು. ಇದನ್ನು ಕಂಡು ಪೂಜಾರಿಗಳು ಬೆದರಿ ನಡುಗುತ್ತಾ, ಆ ತಿಳಿಗೇಡಿ ಯೋಗಿಯು ಲಿಂಗದ ಮಸ್ತಕವನ್ನಡರಿ ಮುಖ ತೊಳೆದದ್ದಕ್ಕಾಗಿ ಈ ರೀತಿಯಾಯಿತು. ಇದರಿಂದ ನಾಡಿನ ಪ್ರಜೆಗಳಿಗೆ ಅದಾವ ಅಪಾಯವಾಗುವುದೋ, ನೃಪತಿಗಳಿಗೆ ಯಾವ ಕಷ್ಟವು ಸಂಭವಿಸುವುದೋ, ನಮಗಾವ ದುರ್ಧರ ಪ್ರಸಂಗವು ಬರುವುದೋ ಏನೋ. ಸನ್ಯಾಸಿಯು ಈ ಪವಿತ್ರ ಜಲದಿಂದ ಕಾಲ್ ತೊಳೆದದ್ದಕ್ಕಾಗಿ ಎಂಜಲವಾಯಿತೆಂದು ತಿಳಿದು ಪರಶಿವನು ಗಂಗೆಯನ್ನು ಬತ್ತಿಸಿದನು. ಇದಕ್ಕೆ ಪರಿಹಾರವಾವುದೋ ಎಂದು ಪರಿಪರಿಯಾಗಿ ಚಿಂತಿಸಿದನು. ವೇದಾಗಮಗಳಲ್ಲಿ ಇದಕ್ಕೆ ಪರಿಹಾರವೇನೆಂದು ಆ ಪೂಜಾರಿಗಳು ವಿಚಾರಿಸಿ ನೋಡಿದರು. ಯಜ್ಞಯಾಗಾದಿಗಳನ್ನು ಮಾಡುವುದು, ಅರ್ಘ್ಯಪಾದ್ಯಾದಿಗಳಿಂದ ಅಭಿಷೇಕ ಮಾಡುವುದು, ಮಂತ್ರತಂತ್ರಾದಿಗಳನ್ನು ಜಪಿಸುವುದು, ಬ್ರಾಹ್ಮಣರ ಸಂತೃಪ್ತಿಯನ್ನು ಜರುಗಿಸುವುದು ಇತ್ಯಾದಿಗಳಿಂದ ಶುದ್ಧ ಒಪ್ಪುವುದಲ್ಲದೆ ಬೇರೆ ಸಾಧ್ಯವಿಲ್ಲವೆಂದು ಅವರು ಬಗೆದು ಪಂಡಿತ ಪೂಜಾರಿ ಬಳಗವನ್ನು ಬರಮಾಡಿಕೊಂಡು ಹೋಮ ಹವನ ಮಾಡಲು ಆರಂಭಿಸಿದರು. ಹೋಮದ ಹೊಗೆಯು ಸುತ್ತೆಲ್ಲ ಪಸರಿಸಲು ಗೋಕರ್ಣ ಕ್ಷೇತ್ರದ ಸ್ವಾಮಿ ಮಹಾಬಳೇಶ್ವರನು ಬೇಸತ್ತು, ಎಲೈ ಪಾಮರರೇ, ವೃಥಾ ಹೊಗೆಯನ್ನೆಬ್ಬಿಸಿ ನಮಗೆ ಉಬ್ಬಸವ ಮಾಡಿದಿರಿ, ಬರೀ ಮಂತ್ರವನೆಣಿಸಿ ಗದ್ದಲವ ಹಾಕಿದಿರಿ, ಸಂತೃಪ್ತಿ ಹೆಸರಿನಿಂದ ಎಂಜಲವ ಹರಹಿದಿರಿ. ಇದರಿಂದ ಕಾಣೆಯಾಗಿ ಹೋದ ಗಂಗೆಯು ಬರುವಳೇ? ಮಾಡಿದ ಅಪರಾಧವನ್ನು ಮರೆತು ಬಿಟ್ಟಿರಾ? ಯೋಗಿಗಳ ರಸ ಶಿವಯೋಗಿ ಸಾರ್ವಭೌಮ ಸಿದ್ಧಲಿಂಗ ಶಿವಯೋಗಿಯನ್ನು ಕರೆತಂದು ನನ್ನುತ್ತಮಾಂಗದ ಮೇಲೆ ಆತನ ಪವಿತ್ರ ಪಾದವನ್ನಿರಿಸಿದರೆ ಗಂಗೆಯು ಎಂದಿನಂತೆ ಬರುವಳು. ಆಗ ನನಗೂ ಸಂತೋಷವಾಗುವುದು, ನಿಮಗೂ ಸುಖ ಸಂತೋಷವಾಗುವುದು ಎಂದು ಲಿಂಗಮುಖದಿಂದ ಮಹಾಬಳೇಶ್ವರನು ಪೇಳಲು ಅರ್ಚಕರೆಲ್ಲರೂ ಅಚ್ಚರಿಗೊಂಡು ಭಯಗ್ರಸ್ತರಾಗಿ ಮಹಾಬಳೇಶ್ವರ ಸ್ವಾಮಿಗೆ ಅಡ್ಡಬಿದ್ದು ಬೇಡಿಕೊಂಡು ಕೂಡಲೇ ಓಡಿ ಹೋಗಿ ಶಿವಯೋಗಿಗಳ ರಸ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಯನ್ನು ಹುಡುಕುತ್ತಾ ನಡೆದರು. ಒಂದು ವೃಕ್ಷದ ಅಡಿಯಲ್ಲಿ ಶಿವಧ್ಯಾನದಲ್ಲಿ ಲೀನರಾದ ಆ ಮಹಾಶಿವಯೋಗಿಗಳನ್ನು ಅಧಮ ಪೂಜಾರಿಗಳು ಕಂಡು, ಆಹಾ, ಇಲ್ಲಿಯೇ ಇದ್ದಾನೆ ನಮ್ಮ ಮಹಾಶಿವಯೋಗಿ ಎಂದು ಎಲ್ಲರೂ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರ ವಂದನೆಗೈದು ತಮ್ಮ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಂಡು ನಡೆದ ಎಲ್ಲ ಸಂಗತಿಗಳನ್ನು ಅವರಿಗೆ ತಿಳಿಸಿ ತಮ್ಮ ಪಾದಾರವಿಂದ ಸ್ಪರ್ಶನದಿಂದಲೇ ಗಂಗೆಯು ಪುನಃ ಬರುವಳೆಂದು ಮಹಾಬಳೇಶ್ವರನು ಲಿಂಗಮುಖದಿಂದ ತಿಳಿಸಿ ನಮ್ಮನ್ನು ಎಚ್ಚರಗೊಳಿಸಿದನು. ಕಾರಣ ತಾವು ದಯಮಾಡಿಸಿ ಶಂಕರನ ಶಿರದೋಳ್ ಚರಣವನ್ನಿಟ್ಟು ಗಂಗೆಯ ಬರಿಯಿಸಬೇಕು ಮತ್ತು ನಮ್ಮನ್ನು ಕ್ಷಮಿಸಿ ನಮ್ಮನ್ನು ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿಕೊಂಡರು. ಸಿದ್ಧಲಿಂಗೇಶ್ವರನು ಲೋಕಾನುಗ್ರಹಕ್ಕಾಗಿಯೂ ಕ್ಷೇತ್ರ ಮಹಾತ್ಮೆಯನ್ನು ಕಾಪಾಡುವುದಕ್ಕಾಗಿಯೂ ಸಮಸ್ತ ಸದ್ಭಕ್ತರಿಗೆ ಪವಿತ್ರ ದೇವಗಂಗೆಯು ದೊರಕಿಸಿ ಪುಣ್ಯಭಾಜನರನ್ನಾಗಿ ಮಾಡುವುದಕ್ಕಾಗಿಯೂ ಶಶಿಧರನ ನಿಳೆಯ ಕೈ ತಂದು ಆ ಭವನುತ್ತಮಾಂಗದೊಳು ಪಾದವಿಟ್ಟ ಕ್ಷಣವೇ ಚಂದಿರನ ಕಿರಣ ಸ್ಪರ್ಶದಿಂದ ಚಂದ್ರಕಾಂತ ಶಿಲೆಯು ದ್ರವಿಸುವಂತೆ ಗಂಗೆಯು ಒತ್ತರಿಸಿ ಮಹಾವೇಗದಿಂದ ಮಹಾದೇವನ ಮಸ್ತಕದಿಂದ ಪುಟಿನೆಗೆದು ಚಂಗನೆ ಜಿಗಿದು ಭೋರ್ಗರೆಯುತ್ತಾ ಸರಾಗವಾಗಿ ಪುಟಿ ಪುಟಿದು ಹರಿಯ ಹತ್ತಿತು. ಗಂಗೆಯು ಹರಿಯುವುದನ್ನು ಕಂಡು ಆ ಅರ್ಚಕರೆಲ್ಲರೂ ಸಂತಸದಿಂದ ಸ್ವಾಮಿಗೆ ಸಾಷ್ಟಾಂಗವೆರಗಿ ಸ್ವಾಮಿಯ ಮಹಿಮೆಯನ್ನು ಕೊಂಡಾಡ ಹತ್ತಿದರು. ನಿರಾಮಯನೇ, ನಿರಾಧಾರನೇ, ಮೃತ್ಯುಂಜಯನೇ, ಕಾಪಾಡು. ಕೃಪಾಭರಣನೇ, ಭವತಿ ಮಿರಹರಣನೇ, ಮಾಯಾಭಂಗನೇ, ಕರುಣಾಪಾಂಗನೇ, ಶ್ರೀ ಸಿದ್ಧಲಿಂಗ ಸ್ವಾಮಿಯೇ, ನಮ್ಮೆಲ್ಲರನ್ನೂ ಕಾಪಾಡು ಎಂದು ಪರಿಪರಿಯ ಸ್ತೋತ್ರಗಳಿಂದ ಕೊಂಡಾಡುತ್ತಾ ಪೂರ್ವಕಾಲದಲ್ಲಿ ಜಹ್ನು ಮುನಿಯಿದ್ದ ಭಗೀರಥ ಭೂಪತಿಯೊಂದಿಗೆ ಬಂದ ಭಾಗೀರಥಿಯಂತೆ ಇಳೆಯ ಪಾವನಗೊಳಿಸುವ ಮಹಾಬಲೇಶ್ವರನ ಮಸ್ತಕದ ಗಂಗೆಯನ್ನು ನಿಮ್ಮ ಚರಣ ಸ್ಪರ್ಶದಿಂದ ತರಿಸಿದ ಗುರುವೇ, ನಿನಗಾರು ಸರಿಹರು. ನೀನೇ ಸಮಸ್ತ ಭಕ್ತರಿಗೆ ಕಾಮಧೇನುವಾಗಿರುವೆ, ಕಲ್ಪವೃಕ್ಷವಾಗಿರುವೆ. ಸಿದ್ಧಲಿಂಗ ಯತೀಶ್ವರ, ನಮ್ಮ ಅನಂತ ತಪ್ಪುಗಳನ್ನು ಎಣಿಸದೆ ಅಪಾರ ಕರುಣೆಯಿಂದ ನಮ್ಮನ್ನು ಕಾಪಾಡು, ಕಾಪಾಡು ಎಂದು ಬೇಡಿಕೊಳ್ಳಲು ಎಲ್ಲರಿಗೂ ಸ್ವಾಮಿಯು ಆಶೀರ್ವದಿಸಿ ಅಲ್ಲಿಂದ ಮುಂದಕ್ಕೆ ಲೋಕೋದ್ಧಾರ ಕಾರ್ಯಕ್ಕಾಗಿ ಸದ್ಗುರು ಸಿದ್ಧಲಿಂಗ ಮಹಾಶಿವಯೋಗಿವರ್ಯರು ಪ್ರಯಾಣ ಬೆಳೆಸಿದರು.